ಮಲಯಾಳಂನ ಕ್ರೈಮ್ ಥ್ರಿಲ್ಲರ್ ಸಸ್ಪೆನ್ಸ್ ಜಾನರ್ನ ಸಿನಿಮಾಗಳು ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗ್ತಾ ಇದೆ. OTTಯಲ್ಲಿ ಮಲಯಾಳಂ ಸಿನಿಮಾಗಳಿಗೆ ದೊಡ್ಡ ಮಟ್ಟದ ಆಡಿಯನ್ಸ್ ಇದ್ದಾರೆ. ಅಲ್ಲದೆ ಥಿಯೇಟರ್ನಲ್ಲೂ ಕೂಡ ಬೇರೆ ಭಾಷೆಗಳ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳ ಕಡೆ ಪ್ರೇಕ್ಷಕರ ಒಲವು ಹೆಚ್ಚುತ್ತಲೇ ಇದೆ. ಅದರ ಸಾಲಿಗೆ ಜೋಫಿನ್ ಟಿ ಚಾಕೋ ನಿರ್ದೇಶಿಸಿದ asifali ನಟನೆಯ ಮಲಯಾಳಂ ಭಾಷೆಯ ರೇಖಾ ಚಿತ್ರಂ ಚಿತ್ರ ಕೂಡ ಸೇರಿದೆ. 2025ರ ಬಿಗ್ಗೆಸ್ಟ್ ಓಪನರ್ ಆಗಿ ಬಂದ ಈ ಮೂವಿ ಇದರ ಸಸ್ಪೆನ್ಸ್ ಎಲಿಮೆಂಟ್ಸ್ನಿಂದ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗಿತ್ತು. ಬಾಕ್ಸ್ ಆಫೀಸ್ನಲ್ಲಿ 75 ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿ ಮಾಸ್ ಹಿಟ್ ಎನಿಸಿಕೊಂಡಿತ್ತು. ಸಿನಿಮಾದಲ್ಲಿ ಕಾಣೆಯಾದ ವ್ಯಕ್ತಿ ಮತ್ತು ಹೂತು ಹೋಗಿರುವ ಶವದ ಪತ್ತೆ ಮುಂತಾದ ಘಟನೆಗಳೊಂದಿಗೆ ಇರುವ ಕತೆ ಹೊಂದಿದ್ದು, ಅನಿರೀಕ್ಷಿತ ಟ್ವಿಸ್ಟ್ ಅಂಡ್ ಟರ್ನ್ಗಳೊಂದಿಗೆ ಸಿನಿಮಾ ಸಾಗುತ್ತೆ. ಥಿಯೇಟರ್ನಲ್ಲಿ ಭರ್ಜರಿ ಪ್ರತಿಕ್ರಿಯೆ ಪಡೆದ ಬಳಿಕ ಈ ಥ್ರಿಲ್ಲರ್ ಸಸ್ಪೆನ್ಸ್ ಚಿತ್ರ OTTಗೆ ಬರಲಿದೆ. ಈ ಹಿಂದೆ ರೇಖಾ ಚಿತ್ರಂ ಸಿನಿಮಾದ OTT ಬಿಡುಗಡೆ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗಿತ್ತು. ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿ 2 ತಿಂಗಳ ಬಳಿಕ OTTಯಲ್ಲಿ ಬಿಡುಗಡೆ ಮಾಡಲು ನಿರ್ಧರಿಸಿದ್ದಾರೆ. ಅದರಂತೆ ಚಿತ್ರ ಮಾರ್ಚ್ 7ರಿಂದ ಸೋನಿ ಲಿವ್ನಲ್ಲಿ stream ಆಗಲಿದೆ. ಮಲಯಾಳಂ ಮಾತ್ರವಲ್ಲದೆ ಕನ್ನಡ, ತೆಲುಗು, ತಮಿಳು, ಹಿಂದಿ ಭಾಷೆಯಲ್ಲೂ OTTಯಲ್ಲಿ ಸ್ಟ್ರೀಮಿಂಗ್ ಆರಂಭಿಸಲಿದೆ. ಕ್ರೈಮ್ ಥ್ರಿಲ್ಲರ್ ಜಾನರ್ನ ಅದರಲ್ಲೂ ಮಲಯಾಳಂ ಚಿತ್ರ ಇಷ್ಟಪಡುವವರಿಗೆ ಈ ಚಿತ್ರ ಇಷ್ಟವಾಗುತ್ತೆ.